ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು idli pudi ಮಾಡ್ತಾಯಿದ್ದೀನಿ ತಮಿಳ್ನಾಡು ಸ್ಟೈಲಲ್ಲಿ. ಹೋಟೆಲಲ್ಲೆಲ್ಲ ಕೊಡ್ತಾರೆ, ತಮಿಳ್ನಾಡಿಗೆ ಹೋಟೆಲ್ಗೆ ಹೋದರೆ ಇಡ್ಲಿ ಮತ್ತು ಅದ್ರ ಜೊತೆಗೆ ಒಂದು ಪುಡಿನ ಹಾಕಿ ಕೊಡ್ತಾರೆ. ಅದು ಇಡ್ಲಿ ಜೊತೆ ಹೇಗೆ ಮಿಕ್ಸ್ ಮಾಡಿ ತಿನ್ನೋದಂತ ಕೂಡ ತೋರಿಸ್ತೀನಿ. ಇಡ್ಲಿನೂ ಮಾಡಿದ್ದೀನಿ. ಈಗ ಮಾಡೋದಕ್ಕೆ ಫಸ್ಟ್ ಬಾಣಲೆ ಇಟ್ಟಿದ್ದೀನಿ. ಅದಕ್ಕೆ ಒಂದು 3/4 ಕಪ್ಪು ಎಳ್ಳು ತೊಗೊಂಡು, ಇದೇ ಕಪ್ಪಲ್ಲಿ ಎಲ್ಲ ಅಳತೆನೂ ಹೇಳ್ತೀನಿ. ಇದರಲ್ಲಿ 3/4 ಕಪ್ಪು ಅಳತೆಯಲ್ಲಿ ಎಳ್ಳು, ನಾನಿಲ್ಲಿ ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಕೂಡ ತೊಗೊಳ್ಬೋದು. ಕಲರ್ ಬೇಕು ಅಂದರೆ ಬಿಳಿ ಎಳ್ಳು ತೊಗೊಳ್ಳಿ. ಇದು ಕಪ್ಪೆಳ್ಳು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಇದನ್ನು ಎಣ್ಣೆ ಹಾಕ್ದಿರ ಹುರಿಬೇಕು. ಅದಕ್ಕೆ ನಾನು ಎಳ್ಳು ಫಸ್ಟ್ ಹುರಿತಾ ಇರೋದು. ಎಳ್ಳಿಗೆ ಎಣ್ಣೆ ಹಾಕಿ ಹುರಿಯೋಗಿಲ್ಲ, ಬೇರೆ ಇದಕ್ಕೆಲ್ಲ ಎಣ್ಣೆ ಹಾಕಬೇಕು. ಅದಕ್ಕೆ ಇದು ಡ್ರೈ ಇರುವಾಗಲೇ ಎಳ್ಳು ಹುರ್ಕೊಳ್ತೀನಿ. ನೋಡಿ, ಹೀಗೆ ಪಟಪಟ ಅನ್ನೋವರೆಗೂ ಹುರಿಬೇಕು. ಪಟಪಟ ಅಂತ ಇದೆ. ಈಗ ಎಳ್ಳಲ್ಲಿ ಕ್ಯಾಲ್ಶಿಯಮ್ ಇದೆ, ಸೊ ಅದು ಗುಡ್ ಫಾರ್ ಹೆಲ್ತ್, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ನೋಡಿ ಆಗಿದೆ, ಇದು ತೊಗೊಂಬಿಡೋಣ. ಈಗ ನೋಡಿ ಅದೇ ಕಪ್ಪಲ್ಲಿ 2 ಕಪ್ಪು ಉದ್ದಿನಬೇಳೆ, 2 ಕಪ್ಪು ಉದ್ದಿನಬೇಳೆ ಅದೇ ಕಪ್ಪಲ್ಲಿ. ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಸ್ವಲ್ಪ, ತುಂಬ ಎಣ್ಣೆ ಹಾಕಬಾರ್ದು, ಚೂರು ಎಣ್ಣೆ. ಸಣ್ಣ, ತುಂಬ ದಪ್ಪ ಹುರಿ ಇಡಬಾರ್ದು, ತುಂಬ ಸಣ್ಣನೂ ಇಡಬಾರ್ದು, ಮೀಡಿಯಮಲ್ಲಿ ಇಟ್ಕೊಂಡು ಹುರಿಬೇಕು. ಇಲ್ಲಾಂದರೆ ಮೇಲೆ ಕಪ್ಪಾಗುತ್ತೆ, ಒಳಗೆ ಬೇಯೋದಿಲ್ಲ. ನೋಡಿ ಈಗ ಕಲರ್ ಬಂದಿದೆ. ಒಂದು 3 ಇಂದ 4 ಮಿನಿಟ್ಸ್ ಹುರಿದಿದ್ದೀನಿ ನಾನು ಇದೇ ಥರ ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ ಒಂದು 3-4 ಮಿನಿಟ್ಸ್ ಬೇಕು ಇಷ್ಟ ಆಗಬೇಕಾದ್ರೆ. ಈಗ ಇದಾಗಿದೆ ನೋಡಿ, ಇಷ್ಟ ಆದರೆ ಸಾಕು. ಇನ್ನೂ ಕಲರ್ ಬರಬಾರ್ದು, ಇದಕ್ಕಿಂತ ಕಡಿಮೆನೂ ಇರಬಾರ್ದು. ಹುರಿಯೋದೆಲ್ಲ ಕರೆಕ್ಟ್ ಇರಬೇಕಿದು. ಮತ್ತು ಎಣ್ಣೆ ಕೂಡ ಅಷ್ಟೇ, ತುಂಬ ಎಣ್ಣೆ ಹಾಕಬಾರ್ದು. ನೋಡಿ ಇಷ್ಟು ಎಣ್ಣೆ ಇದ್ದರೆ ಸಾಕು, ಅದಕ್ಕೆ ತುಂಬ ಎಣ್ಣೆಯನ್ನು ಹಾಕಬಾರ್ದು, ತುಂಬ ಕಡಿಮೆನೂ ಹಾಕಬಾರ್ದು. ಈಗ ಇದನ್ನು ತೊಗೊಂಬಿಡೋಣ. ಈಗ ನೋಡಿ ಅದೇ ಕಪ್ಪಲ್ಲಿ 1 ಕಪ್ಪು ಕಡಲೆಬೇಳೆ, ಇದಕ್ಕೆ ಕೂಡ ಒಂಚೂರು ಎಣ್ಣೆ, ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ನೋಡಿ ಇಷ್ಟೇ. ಇದನ್ನು ಹಾಗೆ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಹುರಿಬೇಕು. ಇದು ಕೂಡ 3-4 ಮಿನಿಟ್ಸ್ ತೊಗೊಳುತ್ತೆ. ನೋಡಿ ಈಗ ಕಡಲೆಬೇಳೆ ಕೂಡ 3 ರಿಂದ 4 ನಿಮಿಷ ಹುರಿದಿದ್ದೀನಿ, ಆಗಿದೆ. ಇಷ್ಟಾದರೆ ಸಾಕು. ಈಗ ಇದನ್ನು ತೊಗೊಂಬಿಡೋಣ. ಈಗ 1-2 ಎಸಳು ಕರಿಬೇವು ನೋಡಿ, ಇಷ್ಟೇ, ತುಂಬ ಬೇಡ, ಇಷ್ಟೇ ಸಾಕು. ಇದು ಸ್ವಲ್ಪ ಆಗ್ತಿದ್ದಾಗೇನೆ ಹುರ್ಗಡ್ಲೆ ಇದೆಲ್ಲ, ಪುಟಾಣಿ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಳ್ಬೇಕು. ಅದು ತುಂಬ ಹುರಿಬಾರ್ದು, ಬಿಸಿ ಆದರೆ ಸಾಕು. ಈ ಕರಿಬೇವು ಹಾಕ್ತಿದ್ದಾಗೆ ಅದನ್ನು ಸ್ವಲ್ಪ ಹಾಕ್ಕೊಂಬಿಡೋಣ. ನೋಡಿ ಈ ಸ್ಟೇಜಲ್ಲಿ ಪುಟಾಣಿ ಎರಡೇ ಎರಡು ಸ್ಪೂನ್, 2 ಸ್ಪೂನ್ ಸಾಕು, ಜಾಸ್ತಿ ಬೇಡ.
ಚೂರು ಬಿಸಿ ಆದರೆ ಸಾಕು, ತುಂಬ ಹುರಿಬೇಕಂತೇನಿಲ್ಲ. ಸ್ವಲ್ಪ ಆಗ್ತಿದ್ದಾಗೇ ಚೂರು ಇಂಗು, ನಿಮ್ಗೆ ಗಟ್ಟಿ ಹಿಂಗಿದ್ರೆ ಗಟ್ಟಿ ಹಿಂಗೆ ಹಾಕಿ. ನಾನು ಇದು ಹಿಂಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಫ್ಟ್ ಇರೋ ಹಿಂಗು. ಯಾವ ಹಿಂಗಿದ್ರೆ ಅದು ಹಾಕ್ಬೋದು. ಪುಡಿ ಆದರೆ ಇದ್ರ ಜೊತೆ ಹಾಕೋದು ಬೇಡ, ಎಲ್ಲ ರುಬ್ಬುವಾಗ ಮಿಕ್ಸಿಗೆ ಹಾಕುವಾಗ ಹಾಕಿದರೆ ಆಯಿತು. ಈಗ ನೋಡಿ, ಇದಿಷ್ಟು ಬಿಸಿ ಆದರೆ ಸಾಕು. ಈಗ ಇದನ್ನು ತೊಗೊಂಬಿಡೋಣ. ಈಗ ನೋಡಿ, ಒಂದು 10 ಬ್ಯಾಡಿಗೆ ಮೆಣಸಿನ್ಕಾಯಿ, ಒಂದು 10 ಖಾರದ ಕಾಯಿ, ಎರಡು ಈಕ್ವಲಾಗಿ ಹಾಕಿದ್ದೀನಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಬೋದು. ಬ್ಯಾಡಿಗೆನೇ ಬೇಕು ಅಂದರೆ ಬ್ಯಾಡಿಗೆನೇ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಕಲರ್ ಬೇಡ ಅಂದರೆ ಖಾರದ ಕಾಯಿ ಹಾಕ್ಕೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಎಣ್ಣೆ ಹಾಕಿ ತುಂಬ ಉರಿ ಇಟ್ಕೊಳ್ಬಾರ್ದು, ಇದು ಕೂಡ ಮೀಡಿಯಮಲ್ಲೇ ಇಟ್ಕೊಂಡು ಹುರಿಬೇಕು. ನೋಡಿ, ಇವಾಗ ಇದು ಆಗಿದೆ. ಇವಾಗ ಇದನ್ನು ತೊಗೊಂಬಿಟ್ಟು ಎಲ್ಲ ಆರಿದ ಮೇಲೆ ಫಸ್ಟ್ ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತೊಗೊಂಬಿಡ್ತೀನಿ ಪ್ಲೇಟ್ಗೆ. ನೋಡಿ, ಇದೆಲ್ಲ ಆರಿದೆ. ಈಗ ಫಸ್ಟು ನಾವು ಮೆಣಸಿನ್ಕಾಯಿನ ಮಾತ್ರ ನುಣ್ಣಗೆ, ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಉಳ್ದದೆಲ್ಲ ಪುಡಿ ತುಂಬ ಪುಡಿ ಮಾಡಬಾರ್ದು. ಅದಕ್ಕೋಸ್ಕರ ಫಸ್ಟ್ ಈಗ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೇರೆ ಇಂಗ್ರೀಡಿಯೆಂಟ್ ಎಲ್ಲ ತರ್ತರಿ ಆದರೆ ಸಾಕು, ಮೆಣಸಿನ್ಕಾಯಿ ಮಾತ್ರ ಫುಲ್ಲು ನೈಸ್ ಹಾಕಬೇಕು. ಎಷ್ಟಾಗುತ್ತೋ ಅಷ್ಟು ನೈಸ್ ಮಾಡಬೇಕು. ನೋಡಿ, ಹೀಗೆ ಹಾಕ್ಕೊಂಡು ಬಂದಿದ್ದೀನಿ, ಇಷ್ಟು ನೈಸ್ ಆಗಿದೆ. ಈಗ ಇದಕ್ಕೆ ಉಳ್ದದೆಲ್ಲ ಹಾಕ್ಕೊಂಬಿಡೋಣ. ಎಲ್ಲ ಒಟ್ಟಿಗೆ ಹಾಕೋದು, ಒಂದೇ ಜಾರಿಗೆ ಆಗುತ್ತಿದ್ದು. ಅದಕ್ಕೆ ಎಲ್ಲ ಒಟ್ಟಿಗೆ ಹಾಕ್ಬಿಡೋಣ. ನೋಡಿ, ಇಲ್ಲಿ ಎಳ್ಳು ಮತ್ತು ಉದ್ದಿನಬೇಳೆ, ಇಂಗು ಎಲ್ಲ ಘಮ್ಮನತೆ, ಕರಿಬೇವು ಘಮ್ಮನತೆ, ಆರೋಗ್ಯಕ್ಕೂ ಒಳ್ಳೆಯದು. ಇದೊಂದು ಪುಡಿ ಇದ್ದರೆ ಅವಾಗ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಇಡ್ಲಿಗೆಲ್ಲ ಹಾಕ್ಕೊಳ್ಬೋದು. ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಹಾಕ್ಕೊಳ್ಬೇಕು. ತೋರಿಸ್ತೇನೆ ಅದು ಹೇಗೆ ಅಂತ. ನೋಡಿ, ಇದಕ್ಕೆ ಉಪ್ಪು ಹಾಕಿರಲಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಾದ್ರೆ ಕಲ್ಲುಪ್ಪು ಹಾಕ್ಬೋದು ನೀವು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ತುಂಬ ನೈಸ್ ಆಗಬಾರ್ದು, ತರ್ತರಿಯಾಗಿರಬೇಕು. ನೋಡಿ, ಹೀಗೆ ಹೀಗೆ ತರ್ತರಿಯಾಗಿರ್ಬೇಕು. ಈಗ ಇದನ್ನು ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈಗ ಇಡ್ಲಿ ಮುಚ್ಚಳ ತೆಗಿತಾ ಇದ್ದೀನಿ. ಇಡ್ಲಿ ಆಗಿದೆ, ಬಿಸಿ ಬಿಸಿ ಇಡ್ಲಿ. ಈಗ ಇದನ್ನು ತಗೊಂಬಿಡೋಣ ಪ್ಲೇಟಿಂದ ಇಡ್ಲಿನ. ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ, ತುಂಬ ಸಾಫ್ಟ್ ಇದೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಬಾಣಲೆ ಇಟ್ಟು 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂದಮೇಲೆ ಕರಿಬೇವು ಸ್ವಲ್ಪ ಹಾಕಬೇಕು. ಚೂರು ಪಟ್ಪಟ ಅನ್ನಲಿ. ನೋಡಿ, ಇದು ಹಾಗೆ idly pudi ಹಾಕ್ಬಿಟ್ಟು ಅದು ಮಧ್ಯದಲ್ಲಿ ಒಂಚೂರು ಎಣ್ಣೆ ಹಾಕಿ ಅದ್ಕೊಂಡು ಹಾಗೂ ತಿನ್ಬೋದು, ಇದು ಹೀಗೂ ಮಾಡ್ಬೋದು. 2-3 ಥರ ಹೇಗೆ ಬೇಕಾದರೂ ತಿನ್ಬೋದು. ಸ್ವಲ್ಪ ಎಣ್ಣೆ ಹಾಕಬೇಕು ಮಾತ್ರ ಪುಡಿಗೆ. ಎಣ್ಣೆ ಹಾಕಿ ಕಟ್ ಮಾಡಿ ಅದ್ಕೊಂಡು ತಿನ್ಬೋದು. ಇದು ನಾನು ಇಡೀ ಇಡ್ಲಿಗೆ ಹಾಕ್ತಾಯಿರೋದು. ಸೊ ಈಗ ಪಟ್ಪಟ ಅಂತ ಇದೆ. ಇದು ದೋಸೆಗೂ ಚೆನ್ನಾಗಿರುತ್ತೆ. ದೋಸೆ ಮಾಡುವಾಗಲೇ ಅದ್ರ ಮೇಲೆ ಹಾಕಿಬಿಡಬೇಕು. ನೋಡಿ, ಕರಿಬೇವು ಹಾಕ್ತಿದ್ದಾಗೆ ಒಂಚೂರು ಅರಿಶಿನ, ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ, ಸ್ವಲ್ಪ ಸ್ವಲ್ಪ ಅರಿಶಿನ ಚೂರು. ಈಗ ನೋಡಿ ಕರಿಬೇವೆಲ್ಲ ಆಗಿದೆ. ಈಗ ಇಡ್ಲಿ ಪುಡಿಯನ್ನು ಸುಮ್ಮನೆ ಸ್ವಲ್ಪ ಹಾಗೆ ಉದುರಿಸ್ಬೇಕು, ಸ್ವಲ್ಪ ಚೂರೇ ಉದುರಿಸ್ಬೇಕು. ಮತ್ತೊಂದು ಚೂರು ಹೀಗೆ ಎಣ್ಣೆಯಲ್ಲಿ ಪೂರ್ತಿ ಮಿಕ್ಸ್ ಆಗೋ ಥರ ಮಾಡಬೇಕು. ಈಗ ಇದಕ್ಕೆ ಇಡ್ಲಿ ಮಾಡಿಟ್ಟಿದ್ದೀವಲ್ಲ ಇಡ್ಲಿ, ಅದನ್ನು ಹಾಕಬೇಕು. ನೋಡಿ ಹೀಗೆ ಹೀಗೆ ಇಡ್ಲಿ ಹಾಕಿ ಈಗ ಒಂದು ಸಲ ಕಲಿಸ್ಬೇಕು. ಉಲ್ಟಾ ಹಾಕಿ ಈಗ ಒಂಚೂರು ಪುಡಿ ಹೀಗೆ ಉದುರಿಸ್ಬೇಕು. ನೋಡಿ ಈಗ ರೆಡಿ. ಈಗ ಪ್ಲೇಟಿಗೆ ತೊಗೊಳ್ಳೋಣ. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಪುಡಿ ಹಾಕಿ ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಹೀಗೆ ಕೂಡ ಮಾಡಿ ತಿನ್ಬೋದು. ನೋಡಿ ಈಗ ಹೇಗಿದೆ ಅಂತ ನೋಡೋಣ ಇಡ್ಲಿ. ನೋಡಿ ಎಷ್ಟು ಸಾಫ್ಟ್ ಇದೆ ಇಡ್ಲಿ. ನೋಡಿ ಎಷ್ಟು ಸಾಫ್ಟ್ ಬಂದಿದೆ ಅಂದರೆ ಅಷ್ಟು ಸಾಫ್ಟ್ ಬಂದಿದೆ. ನಾನು ವಿತೌಟ್ ಫೈರ್, ಬೆಂಕಿ ಇಲ್ಲದೆ ಉದ್ದಿಲ್ಲದೆ ಏನು ಇಲ್ದಿರ ಇಡ್ಲಿ ಮಾಡಿದ್ದೀನಿ. ಉದ್ದಿನ ಬೇಳೆ ಆಗಲಿ ಅಕ್ಕಿ ಆಗಲಿ ಏನು ಇಲ್ದಿರಂತ ಇಡ್ಲಿ ಮಾಡಿದ್ದೀನಿ. ಅದು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ ಲಿಂಕು, ನೋಡಿ ಮಾಡಿ ನೋಡಿ ಹೇಗಿದೆ ಅಂತ. ನೋಡಿ ಹೀಗೆ ಅದ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಡ್ಲಿ ತುಂಬ ಸಾಫ್ಟ್ ಬಂದಿದೆ ನೋಡಿ ಹೇಗೆ. ಅದನ್ನು ಹೀಗೆ ಅದ್ದಿ ಹೀಗೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.